ಕನ್ನಡದ ಮನಸ್ಸುಗಳಿಗೆ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಯಾರ ಬಗ್ಗೆನೂ ನಾನು ಬರೆದಿಲ್ಲ, ಆದರೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಿನ ಬಗ್ಗೆ ಒಂದು ನಾನು ಅವರ ಬಗ್ಗೆನೇ ಒಂದು ಲೇಖನವನ್ನು, ಕವಿತೆಯನ್ನು ಬರೆದಿದ್ದೇನೆ. ಅವರು ನಮ್ಮ ಪಕ್ಕದಲ್ಲೇ ನಿಂತ್ಕೊಂಡಿದ್ದಾರೆ. ಏನು ಬರ್ದಾರಂತ ಕೇಳ ಅಷ್ಟು ಆಸಕ್ತಿ ಅವರಿಗೆ. ಕನ್ನಡದ ಕಂಪು ಬೀರುವ ಗಿಡ್ಡಯ್ಯನವರು ನನ್ನ ಶೀರ್ಷಿಕೆಯ ಕವನ. ನಾಮ ವಾಮದೇವಯ್ಯ, ನಿವೃತ್ತ ಶಿಕ್ಷಕರು, ಬಳ್ಳಾರಿ. ಕನ್ನಡ ಕನ್ನಡ ಬನ್ನಿ ಬನ್ನಿ ನಮ್ಮ ಸಂಗಡ, ಕನ್ನಡಕ್ಕಾಗಿ ಹೋರಾಡಿ, ಕನ್ನಡ ಉಳಿಸಲಿಕ್ಕಾಗಿ, ಕನ್ನಡ ಎಂಬ ಮೂರಕ್ಷರವನ್ನು ಶಾಶ್ವತವಾಗಿ ಉಳಿಯಲಿ ಎಂಬ ಗೂಳ್ಯದ ಹಿರೇಮಠದ ಕುಮಾರಸ್ವಾಮಿಗಳವರ ಕೃಪಾಕ್ಷೇತ್ರದಲ್ಲಿ ಬೆಳಗಿ ಅವರ ಪರಮ ಶಿಷ್ಯರಾಗಿ ಹಿರಿಯರ ಮಾರ್ಗದರ್ಶನದಂತೆ ಅವರ ಹೆಸರಿನ ಮೂಲಕ ಸಂಸ್ಥೆ ಕಟ್ಟಿ ಗಡಿನಾಡ ಕನ್ನಡ ಶಾಲೆಗಳಲ್ಲಿ ಕನ್ನಡ ಉಳಿಯಲಿ ಎಂಬ ಛಲಗಾರ ಹೋರಾಟಗಾರ ಗಿಡ್ಡಯ್ಯ ಗುರುಗಳಿಗೆ ವಂದನೆ. ಗಿಡ್ಡ ದಡ್ಡನಲ್ಲ, ಬೋಡ ಬಡವನಲ್ಲ, ನಾವಿಬ್ಬರು ಹಂಗ ಇದ್ದೀವಿ ಎನ್ನುವಂತೆ ಸುಂಟರ ಗಾಳಿ ಬೀಸಿದರೆ ಓಡಿ ಹೋಗುವ ಗಾಳಿಪಟದಂತೆ ಇರುವ, ನಿಂತಲ್ಲೇ ನಿಲ್ಲುವ ಶಕ್ತಿ ಕೂಡ ಅವರಿಗಿಲ್ಲ. ಹಾಗಿದ್ದಲ್ಲಿ ಊರಿಂದ ಊರಿಗೆ ಸುತ್ತುತ್ತಾ ಕನ್ನಡದ ಸುಮನಸ್ಸುಗಳನ್ನು ಅರಳಿಸುತ್ತಾ ಚಿಗುರೊಡೆಯುವ ಕನ್ನಡದ ಕುಡಿಗಳಿಗೆ ಕನ್ನಡದ ಗಾಳಿ ಬೀಸುತ್ತಾ ಚಿಕ್ಕ ಗಾಡಿಯಲ್ಲಿ ಚೊಕ್ಕಟವಾಗಿ ತಮ್ಮ ಪರಿಕರಗಳನ್ನು ಒಯ್ಯುತ್ತಾ 1.5 ತಿಂಗಳು ಸತತವಾಗಿ ಬಿಸಿಲೆನ್ನದೆ ಚಳಿಯನ್ನದೆ ಸಂಚರಿಸುತ್ತಾ ತಿರುಗುತ್ತಾ ದಣಿವರಿಯದೆ 4ನೇ ವರ್ಷದ ಯಶಸ್ವಿನ ಪ್ರಯೋಗ ಈ ಕಾರ್ಯಕ್ರಮದಾಗಿದೆ. ಎಲ್ಲ ಶಿಕ್ಷಕರ ಸಹಕಾರ ಸಹಾಯವನ್ನು ಕೋರುತ್ತಾ ಶಾಲೆಗೊಂದು ಕನ್ನಡ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ ಎಂಬಂತೆ ಯಾವುದೇ ಅಡಚಣೆಗಳಿಲ್ಲದೆ ಸಾಂಗೋಪಾಂಗವಾಗಿ ಯಶಸ್ವಿಯಾಗಿ ನಡೆಸಿದ 35 ಕನ್ನಡ ಗಡಿನಾಡ ಶಾಲೆಗಳಲ್ಲಿ ಕನ್ನಡ ಕಹಳೆಯನ್ನು ಊದಿದ ಹಣವಾಳಿನ ಬಡ ಶಾಲೆಯ ಶ್ರೀ ಗಿಡ್ಡಯ್ಯನವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಸಂಸಾರ ಎಂದು ಹೇಳುವಂತೆ ಇಂಥವರು ಶಾಲೆಗೊಬ್ಬರಿದ್ದರೆ ಸಾಕು, ಕನ್ನಡ ಮನ ಶಾಲೆ ಆಗಲಿಕ್ಕೆ ಸಾಧ್ಯ. ಕಷ್ಟ, ನಷ್ಟ, ಅವಮಾನ, ಅಪಮಾನ, ಅನುಮಾನ ಏನೆಲ್ಲವುಗಳನ್ನು ಅನುಭವಿಸಿ ಹೆಗಲ ಮೇಲೆ ಹೊತ್ತುಕೊಂಡು ಬಂದದ್ದಲ್ಲ ಬರಲಿ ಎಂದರಿತು ಕೊನೆಗೆ ಸನ್ಮಾನಗಳನ್ನು ಸ್ವೀಕರಿಸುತ್ತಾ ಮುನ್ನಡೆದು ಧೈರ್ಯ ಸಾಹಸಗಳಿಂದ ಕನ್ನಡಕ್ಕಾಗಿ ಹಗಲಿರಳು ತನುಮನ ಧನಗಳನ್ನು ಅರ್ಪಿಸಿ ಕನ್ನಡ ಶಾಲೆಗಳ ಉದ್ಧಾರಕ್ಕಾಗಿ ದುಡಿಯುವ ಏಕೈಕ ಛಲದಂಕಮಲ್ಲ ನಮ್ಮ ಗಿಡ್ಡಯ್ಯನವರೆಂದರೆ ಅತಿಶಯೋಕ್ತಿಯಲ್ಲ.
ತಮ್ಮ ಗುರುಗಳ ಹೆಸರನ್ನು ಉಳಿಸಿ, ಹಿರಿಯರ ಮಾರ್ಗದರ್ಶನದಂತೆ ನಡೆದು ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಯಾಗಿ ಪ್ರಜ್ವಲಿಸುತ್ತಾ ಇನ್ನೂ ಹೆಚ್ಚಿನ ಶಕ್ತಿ ಭಗವಂತ ಕೊಟ್ಟು ಕೆಲಸ ಮಾಡಲಿ ಎಂದು ಹಾರೈಸುತ್ತಾ, ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಮ್ಮ ಗಿಡ್ಡಯ್ಯನವರಿಗೆ ವಂದನೆ, ಅಭಿನಂದನೆ, ಧನ್ಯವಾದಗಳು.
ಸರ್, ನೆನಪಿನ ಕಾಣಿಕೆ ತಗರಲ್ಲಿ ಸರ್.